ತಂದೆಯವರು ಈಗ ನೀನು ರಾಜಕೀಯ ಕೊನೆಗಾಲದಲ್ಲಿ ನೇತೃತ್ವ ವಹಿಸಿಕೊಳ್ಳುವಂತ ನಾಯಕರು ಬೇಕು ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರನ್ನು ವಹಿಸ್ಕೋತಾರೆ ಈ ರೀತಿ ಒಂದು ತತ್ವ ಇರುವಂತಹ ನಾಯಕರು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಮಾಡ್ತಿದ್ದಾರೆ ಯಾರ ಸಮಾಜದಲ್ಲಿ ತಲೆ ಸಮುದಾಯದವರು ಇರ್ತಾರೆ ಯಾರು ಬಡವರು ಇರ್ತಾರೆ ಅಂತವ್ ಪರವಾಗಿ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರುವಂತವ್ರು ಮೊನ್ನೆ ನಮ್ಮ ಮೈಸೂರಿನಲ್ಲಿ ಹೋದ ಸಮ್ಮೇಳನ ಆಯಿತು ಆ ಕಾರ್ಯಕ್ರಮಕ್ಕೆ ಜಾರಕಿಹೊಳಿ ಬಂದು ಅಹ್ ವೇದಿಕೆ ಮೇಲೆ ಸಿಕ್ಕಾಗ ಇಂಥ ಕಾರ್ಯಕ್ರಮ ಇದೆ ಹಾಗಾಗಿ ನೀವು ದಯವಿಟ್ಟು ಬರಲೇಬೇಕು ಅಂತ ಹೇಳಿದ್ರು ಖಂಡಿತ ಸರ್ ನಿಮ್ಮ ಕಾಲದಲ್ಲಿ ಖಂಡಿತ ಮಾಡ್ತೀನಿ ಅಂತ ಹೇಳಿ ನಾನು ಬಂದಿದ್ದೀನಿ ಮತ್ತೆ ಜಾರಕೋಳಿ ಸಾಹೇಬು ಮಾತ್ರವನ್ನು ಹೇಳಬೇಕು ಈಗಾಗಲೇ ಹೇಳದಂತೆ ಅವರು ಕೂಡ ಸಾಮಾಜಿಕ ಬದ್ಧತೆ ಇರುವಂತ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡರು ಯಾರ ಸಮಾಜದಲ್ಲಿ ತಲೆ ಸಮುದಾಯದವರು ಇರ್ತಾರೆ ಯಾರು ಬಡವರು ಇರ್ತಾರೆ ಅಂತವ್ರು ಪರವಾಗಿ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಿರೋರು ಇವತ್ತು ತಂದೆಯವರು ಈಗ ನೀನು ರಾಜಕೀಯ ಕೊನೆಗಾಲದಲ್ಲಿ ಇದ್ದಾರೆ ಅವರ ರಾಜಕೀಯ ಬದುಕಿನ ಅಹ್ ಕೊನೆ ಅಂತ ಸಮಯದಲ್ಲಿ ಈ ರೀತಿ ವೈಚಾರಿಕವಾಗಿ ಪ್ರಗತಿ ಸಿದ್ಧಾಂತ ಇಟ್ಕೊಂಡಿರೋರಿಗೆ ಮಾರ್ಗದರ್ಶನ ಮಾಡೋದಕ್ಕೆ ಅವ್ರಿಗೆ ನೇತೃತ್ವ ವಹಿಸಿಕೊಳ್ಳುವ ನಾಯಕರು ಬೇಕು ಸರ್ ಜಾರಕಿಹೊಳಿ ಅವರು ಅಂತ ಒಂದು ಜವಾಬ್ದಾರನ್ನು ವಹಿಸ್ಕೋತಾರೆ ಕಾಂಗ್ರೆಸ್ ಪಕ್ಷ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರುವಂತ ಎಲ್ಲ ರಾಜಕಾರಣದಲ್ಲಿ ಉಭಯ ನಾಯಕರಿಗೆ ಒಂದು ನಂಬಿಕೆ ನನಗಿದೆ ಸೊ ಹಾಗಾಗಿ ಈ ರೀತಿ ಒಂದು ತತ್ವ ಇರುವಂತಹ ನಾಯಕರು ಬಹಳ ಕಷ್ಟ ಅಂತ ಕೆಲಸನ ಜಾರಕಿಹೊಳಿ ಮಾಡ್ತಿದ್ದಾರೆ ಅಂತ ಕೆಲಸ ಮುಂದೆ ಮುಂದುವರಿಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಮತ್ತೆ ಇವತ್ತಿ ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ಇವತ್ತು ಅಹ್ ನಿಮ್ಗಳ ಜೊತೆ ಭಾಗವಹಿಸಿ ಅವಕಾಶ ಮಾಡ್ಕೊತಿದೀವಿ ಹಾಗಾಗಿ ಆ ಕಪ್ಪಲಗುದ್ದಿ ಗ್ರಾಮದವರು ಮತ್ತೆ ಒಂದು ಕಾರ್ಯಕ್ರಮನ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಆಯೋಜಿಸಿಕೆ ಕಾರಣ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ